I P L mega ಹರಾಜು ಪ್ರಕ್ರಿಯೆ ಮುಕ್ತಾಯವಾಗಿದ್ದು, ಸೀಸನ್ ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಕೆಲವೇ ತಿಂಗಳುಗಳು ಮಾತ್ರ ಬಾಕಿ ಉಳಿದಿದೆ. ಸದ್ಯ ಎಲ್ಲ ಫ್ರಾಂಚೈಸಿಗಳು IPL ಸೀಸನ್ ಹದಿನೆಂಟಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಈಗಾಗಲೇ ತಮಗೆ ಬೇಕಾದ ಆಟಗಾರರನ್ನು ಖರೀದಿ ಮಾಡಿದ್ದು ಸದ್ಯ ತಯಾರಿಯಲ್ಲಿ ಇದ್ದಾರೆ. RCB ಕೂಡ ಸೀಸನ್ ಹದಿನೆಂಟಕ್ಕಾಗಿ ಭರ್ಜರಿ ತಯಾರಿ ನಡೆಸುತ್ತಿದ್ದು, ಇದೀಗ ಸೀಸನ್ ಹದಿನೆಂಟು ಶುರುವಾಗುವ ಮುನ್ನವೇ RCB ಫ್ಯಾನ್ಸ್ಗಳಿಗೆ ಶಾಕ್ ಜೊತೆಯಲ್ಲಿ ಸಿಹಿ ಸುದ್ದಿ ಕೂಡ ಸಿಕ್ಕಿದೆ. ಹೌದು, RCB ಮೆಗಾ ಹರಾಜಿನಲ್ಲಿ ಉತ್ತಮ ಆಟಗಾರರನ್ನು ಖರೀದಿ ಮಾಡಿದ್ದು, ಇದೀಗ RCB ಖರೀದಿ ಮಾಡಿರೋ ಸೌತ್ ಆಫ್ರಿಕಾದ ವೇಗದ ಬೌಲರ್ ಲುಂಗಿ ಎನ್ಗಿಡಿ ಸೀಸನ್ ಹದಿನೆಂಟರಲ್ಲಿ RCBಗೆ ಅಲಭ್ಯರಾಗೋ ಸಾಧ್ಯತೆಗಳು ಇದೆ ಅಂತ ಹೇಳಲಾಗುತ್ತಿದೆ. ಇಂಜುರಿ ಸಮಸ್ಯೆ ಎದುರಿಸುತ್ತಿರುವ ಎನ್ಗಿಡಿ ಎರಡ್ ಸಾವಿರದ ಇಪ್ಪತ್ತೈದರ IPL ನಲ್ಲಿ ಆಡುವುದು ಅನುಮಾನವಾಗಿದ್ದು, ಇದೀಗ ಈ ಸುದ್ದಿ RCB ಅಭಿಮಾನಿಗಳಿಗೆ ಶಾಕ್ ಉಂಟು ಮಾಡಿದ್ರೆ, ಇತ್ತ RCBಗೆ ಸಿಹಿ ಸುದ್ದಿ ಕೂಡ ಸಿಕ್ಕಿದೆ. ಹೌದು, ಲುಂಗಿ ಎನ್ಗಿಡಿ ಇಂಜುರಿ ಸಮಸ್ಯೆ ಎದುರಿಸುತ್ತಿದ್ದು, ಇದೀಗ ಅವರ ಜಾಗಕ್ಕೆ RCB ಹೊಸ ಆಟಗಾರರನ್ನು ಕರೆತರಕ್ಕೆ ಪ್ಲಾನ್ ಮಾಡಿಕೊಂಡಿದೆ ಅಂತ ಹೇಳಲಾಗುತ್ತಿದೆ. ಹೌದು, ಎನ್ಗಿಡಿ ಬದಲಾಗಿ RCB ಇದೀಗ ಸೌತ್ ಆಫ್ರಿಕಾದ ಮತ್ತೊಬ್ಬ ಆಟಗಾರ, ಎಬಿಡಿಯ ಶಿಷ್ಯ, Baby ABD ಅಂತಾನೆ ಕರೆಸಿಕೊಳ್ಳುತ್ತಿರುವ Devald Brevis ಅವರನ್ನು RCB ತಂಡಕ್ಕೆ ಕರೆತರಲಿದೆ ಅನ್ನೋ ಸುದ್ದಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡೋದಕ್ಕೆ ಶುರುವಾಗಿದೆ. ಮುಂಬೈ ತಂಡದ ಪರ ಕಳೆದ ಸೀಸನ್ ನಲ್ಲಿ ಆಡಿದ್ದ Devald Brevis ಈ ಬಾರಿಯ IPL ಮೆಗಾ ಹರಾಜಿನಲ್ಲಿ ಭಾಗಿಯಾಗಿದ್ರು. ಆದರೆ ಹರಾಜಿನಲ್ಲಿ ಖರೀದಿಯಾಗದೆ ಅನ್ಸೋಲ್ಡ್ ಆಗಿದ್ರು. ಇದೀಗ RCB ಲುಂಗಿ ಎನ್ಗಿಡಿ ಬದಲಾಗಿ Devald Brevis ಅವರನ್ನು RCBಗೆ ಕರೆತರೋ ಪ್ರಯತ್ನ ಮಾಡುತ್ತಿದೆ ಅಂತ ಹೇಳಲಾಗುತ್ತಿದೆ. ಸದ್ಯ ಈ ವಿಚಾರ ಕೇಳಿದ ಅಭಿಮಾನಿಗಳು, ಆಗ ABD RCB ಆಪತ್ ಬಾಂಧವ ಆಗಿದ್ರು, ಇದೀಗ Baby ABD RCB ತಂಡ ಸೇರಿಕೊಳ್ಳುತ್ತಿದ್ದಾರೆ, ಅವರು ಕೂಡ ABD ರೀತಿ ಅಬ್ಬರಿಸಲಿ ಅನ್ನೋ ಮಾತುಗಳನ್ನ ಹೇಳುತ್ತಿದ್ದಾರೆ. ಇನ್ನು ಬ್ರೇವಿಸ್ ಮುಂಬೈ ಇಂಡಿಯನ್ಸ್ ತಂಡವನ್ನು ಸೇರುವ ಮೊದಲು RCB ತಂಡದಲ್ಲಿ ಆಡುವ ಆಸೆಯನ್ನು ಹೊರಹಾಕಿದ್ರು. ಆದರೆ ಮೆಗಾ ಹರಾಜಿನಲ್ಲಿ ಅನ್ಸೋಲ್ಡ್ ಆಗಿದ್ದು, ಇದೀಗ ಮತ್ತೆ IPL ನಲ್ಲಿ ಆಡುವ ಅವಕಾಶ ಲಭ್ಯವಾಗುವ ಸಾಧ್ಯತೆಗಳು ಇದ್ದು, ಲುಂಗಿ ಎನ್ಗಿಡಿ ಬದಲಾಗಿ RCB ತಂಡವನ್ನು ಸೇರಿಕೊಳ್ಳಲಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕು.